ನಿಂತ ಕೈಲಿ ನಾನು ನಿನ್ನ ಅನ್ಬೇಕು ಅಂತ ಕಾಯ್ತಿದ್ದೆ. ಬಿಡು, ಏನೋ ದೊಡ್ಡವ್ರು ದೊಡ್ಡವ್ರು ಅಂತ ಮರ್ಯಾದೆ ಕೊಟ್ಟಿದ್ದೀನಿ, ಇನ್ಮೇಲೆ ಮರ್ಯಾದೆ ಕೊಡಲ್ಲ ನಾನು ನಿನಗೆ. ನಿನ್ನೇನು ಮರ್ಯಾದೆ ಕೊಡು ಅಂತ ನಾನೇನು ಹೇಳ್ತಾ ಕೂತ್ಕೊಂಡಿಲ್ಲ, ಹೋಗಿ ನಿನ್ನ ಹೋಗಿ. ಮಾತಾಡ್ತಾಳ ಮಾತಾ, ಹೋಗ್ ಸುಮ್ಮನೆ ಇಲ್ಲಿಂದಾನ. ಏನಾನ ಮಾತಾಡಿದಿ ಅಂದ್ರೆ ಸರಿ ಆಗೋದಿಲ್ಲ ಅಲ್ ಕಲವಡಿ. ನಿಂಗೆ ಎಷ್ಟೈತೆ ಅಷ್ಟು ನೋಡ್ಕೊಂಡು ಸುಮ್ಮನೆ ತೆಪ್ಪನ ಬಿದ್ದಿರೋದ್ ಕಲಿ. ಏನೇ ನಿಂದು ಎಲ್ಲ ಬಗೆಹರಿದ ಮೇಲೆ ಹೋಗ್ತಿರೋರು ನಾನು ನಿಲ್ಸಿ ಏನು ನೀನು ಮಾತಾಡೋದು? ಅವಾಗಲೇ ಮಾತಾಡ್ಬೇಕಾಯ್ತು, ಅವಾಗಲೇ ಬೊಗಳ್ಬೇಕಾಯ್ತು ಗೌಡ್ರಿದ್ದಾಗ. ನಾನು ಮಾತಾಡ್ತಿದ್ದೆ, ನಾನೇನೇನು ಹೆದರ್ಕೆಂತಿರ್ಲಿಲ್ಲ. ಎಲ್ಲಾರ ಮನೆ ಹಾಳು ಮಾಡಿದ್ದಾಯ್ತು, ಎಲ್ಲಾರ ಮನೆಯನ್ನು ನೀನು ಕೆಡ್ಸಿದ್ದಾಯ್ತು, ಇನ್ನು ನನ್ನ ಮನೆ ಕೆಡ್ಸಕ್ಕೆ ಬಂದಿದ್ಯಾ ನೀನು? ಎಲ್ಲಾರ ಮೇಲೆ ಎಲ್ಲಾರ ತಗೋ ಊರಾಗ್ಲಾರ ಎಲ್ಲಾರ ಮೇಲೂ ಜೋರು ಮಾಡ್ದಂಗೆ ನಂತ ಜೋರು ಮಾಡಬೇಡ ನೀನು. ಯಾರನ್ನಾದ್ರೂ ಎದುರಿಗೆ ಹಾಕ್ಯ, ನನ್ನ ಎದುರಿಗೆ ಹಾಕೊಂಡ್ರೆ ಅಷ್ಟೇನೆ, ನಾನೇನು ಸುಮ್ಮನಿರೋದಿಲ್ಲ. ನಾನು ನೋಡಕ್ಕೆ ಮಾತ್ರ ಸೈಲೆಂಟ್ ವೈಲೆಂಟ್ ಆದ್ನೋ ನನ್ನ ಕತೆನೇ ಬೇರೆ. ಏಯ್ ಸುಮ್ಮನಿರೋದ್ ಕಲಿ, ನಿನಗೇನೇ ಬೇಕು? ಹಾಂ, ಅವಳನ್ನ ಮತ್ತೆ ಒತ್ಕೊಂಬಂದಾಳ ಅವಳು, ಇವಾಗ ನಮ್ಗೇನು ಮಾಡ್ಬೇಕಂತ ಮಾಡ್ತಾಳೆ. ನಿನಗೇನೇ ಬೇಕು ಮುಚ್ಕೊಂಡಿರೆ, ಆವಾಕೇನು ಯಾಕೆ ಅಂತೀಯ ನೀನು? ನಡಿ ಈಗ ಊರಾಗ ಯಾರ್ಯಾರ ಮನೆ ಹಾಳು ಮಾಡಿದ್ನಿ ಹೇಳು. ಬಾ ಹೋಗೋಣ, ತೋರಿಸ್ತಾರೆ. ಹೇಳ್ಕೊಂಡು ಹೋಗ್ತೀನಿ ನನ್ನ ಸುದ್ದಿ. ಈಗ ಸುಮ್ಮನೆ ನಿಂತಾಗ ಮಾತು ಬೇಡ. ಯಾರ್ಯಾರ ಮನೆ ಹಾಳು ಮಾಡಿದ್ಯಾ ಏನು ಎತ್ತ ಅಂತ ಹೇಳು. ಹೇಳು, ನಾನು ಯಾರ್ಯಾರ ಮನೆ ಹಾಳು ಮಾಡಿದ್ದೀನಿ, ಯಾರ್ಯಾರ ಮೇಲೆ ನಾನು ಜೋರು ಮಾಡಿದ್ದೀನಿ ಹೇಳು, ಅದು ಯಾರ್ಯಾರ ಮೇಲೆ ಮಾಡಿದ್ದೀನಿ, ಅದೇನು ಎತ್ತ ಅಂತೇಳಿ ಎಲ್ಲ ಬಿಡಿಸಿ ಹೇಳ್ಬೇಕು ನೀನು ನನಗೆ. ಬಿಡಿಸಿ ಹೇಳೋವರೆಗೂ ಬಿಡಲ್ಲ ನಾನು. ನೀನು ಹೇಳು ಎಲ್ಲ ಕರೆಕ್ಟಾಗಿ ಇಂಥವ್ರ ಮನೆ ಹಾಳು ಮಾಡಿದ್ಯಾ, ಹಿಂಗೆ ಮಾಡಿದ್ಯಾ, ಅವ್ರು ಉದ್ಧಾರ ಆಗಿಲ್ಲ ನಿನ್ನಿಂದನ, ಹಾಳಾಗೋಗ್ಯವ್ರೆ ಇಂಥರಿಂದನ ಅಂತೇಳಿ ನೀನು ಬಾಯಿ ಬಿಟ್ಟು ಹೇಳ್ಬಿಡು. ಮುಂದೆ ನಾನು ಬೇಕಾದ್ರೆ ಇದು ಮಾಡ್ತೀನಿ. ನಾನು ಯಾವ ಮನೆ ಹಾಳು ಮಾಡೀನಿ ಕರೆಕ್ಟಾಗಿ ತೋರಿಸ್ಬೇಕು. ನೀನು ತೋರಿಸ್ಲಿಲ್ಲ ಅಂದ್ರೆ ನಾನು ಜುಟ್ಟು ಹಿಡ್ದು ಎಳಿತೀನಿ. ಹೇಳೆ ಹೇಳೆ ಬೋಗ್ಳೆ ಸುಮ್ಮನಿರ ಮಾತಾ. ಪದ್ಮ ಅವಳ್ತಾಗೇನು ಮಾತಾಡಿ. ಬಿಸಾಕಿರತ್ತಾವ ಸೈಟ್ಗಾಗಿನ ಕಾತ್ಕೊಂಡಿದ್ವು ಅನ್ಸುತ್ತೆ, ಅದಕ್ಕೇನೆ. ಯಾವ್ದಾದ್ರು ಒಂದು ಕಾರಣ ಹುಡಿಕೊಂಡು ನೆಪ ಹೊಟ್ಕೊಂಡು ಬಂದು. ಮಿಕ್ಸಿ ಕುಕ್ಕರ್ದೊಂದು ನೆಪ ಮಾಡ್ಕೊಂಡು, ಮಿಕ್ಸಿ ಕುಕ್ಕರ್ನು ಸಿಕ್ತಂಗಾಗುತ್ತೆ, ಎಲ್ಲ ಸಿಗುತ್ತೆ ಅಂತ ಅದೊಂದು ನೆಪ ಮಾಡ್ಕೊಂಡು ಬಂದ್ವು.
ನನ್ನ ಮಗಿದ್ದಿದ್ರೆ ಒಪ್ತಿರ್ಲಿಲ್ಲ. ಅವನು ಕೆಲ್ಸಕ್ಕೆ ಹೋಗ್ಯವನೆ. ಅವನು ಒಪ್ಪಲ್ಲ ಅವನು. ಯಾವುದೇ ಕಾರಣಕ್ಕೊಂದು ಸೈಟ್ ಕೊಡಕ್ಕೆ ಒಪ್ಪಲ್ಲ.
ಗೌಡ್ರ ಮುಂದೆ ಬೊಗಳ್ಬೇಕಾಯ್ತು ಕಣಲೇ, ನನ್ನ ಮುಂದೆ ಏನೋ ಹೇಳ್ತೀಯ ನೀನು? ಬೇಕಪ್ಪ, ನನ್ನ ಮುಂದೆ ಏನು ಹೇಳ್ತೀಯ ನೀನು? ಗೌಡ್ರ ಮುಂದೆ ಹೇಳ್ಬೇಕಾಯ್ತು, ಅವ್ರು ಕೇಳಿ ತಾನೇ ಹೇಳ್ಬೇಕಾಗಿತ್ತಂತ, ಈಗ ಯಾಕೆ ಬೊಗಳ್ತಾ ಇದೀಯಾ? ಅವನು ಇವನಂತ ಮಾತಾಡಬೇಡ ನೀನು. ನಮ್ಮ ಮಾಮನ ಅದ್ಯಾಕೆ ಹಂಗೆ ಮಾತಾಡ್ತೀಯ? ಅವನು ಇವನಂತ ಮಾತಾಡಿದ್ರೆ ಸರಿಯಾಗಲ್ಲ, ಸರಿಯಾಗಿ ಮಾತಾಡು. ಸ್ವಲ್ಪ ಬೆಲೆ ಗೌರವ ಕೊಟ್ಟು ಮಾತಾಡೋದು ಕಲಿ. ಅವ್ರ ವಯಸ್ಸಲ್ಲಿ ನಿನ್ನ ವಯಸ್ಸಲ್ಲಿ. ನಾನು ವಯಸ್ಸಿನ ತಕ್ಕನಾಗ ಮಾತಾಡ್ತಾನೆ, ವಯಸ್ಸಿನ ತಕ್ಕನಾಗ ಮಾಡ್ತಾನೆ. ವಯಸ್ಸು ಅವನಿಗೆ, ನನ್ನ ವಯಸ್ಸಾಗೈತಲ್ಲ, ನಾನು ಹೆಂಗಿರ್ಬೇಕು, ನಾನು ಹೆಂಗೆ ಮಾತಾಡಬೇಕು, ನಾನು ಯಾರ ತಾಗ ಹೆಂಗಿರ್ಬೇಕು ಅಂಬೋದು ಒಂದು ಈಟು ಗೊತ್ತಿಲ್ಲ ಅವಲ್ಕ. ನೀನು ಹಂಗೆಲ್ಲ ಮಾತಾಡ್ಬೇಡ. ನೀನು ಅವೆಲ್ಲ ಹೇಳಿದ್ರೆ ಎಲ್ಲೆಲ್ಗ ಹೋಗ್ತವೆ. ಏಳೇ ಏಳು ಬೊಗಳು ಅಂತ ಹೇಳ್ತಾ ಇರೋದು.
ಅಲ್ಲಿ ನೀನು ಯಾರ ತಗ ಮಾತಾಡ್ದಂಗೆ ಅಕ್ಕಂತ ಮಾತಾಡಕ್ಕೆ ಬರಬೇಡ ನೀನು. ಯಾರ ಮನೇನ ಹಾಳು ಮಾಡ್ದಂಗೆ ನಮ್ಮ ಮನೆ ಹಾಳು ಮಾಡೈತಿ ಅಂತ ನೀನು ಹೇಳ್ಬೇಡ ನೀನು ನೋಡು ಅಂತ ಮಾತಾಡಬೇಡ.
ಏಳು ಏಳು ಸುಮ್ಮನೆ ಏಳೇ ಏಳ ತಕ ಬಿಡಲ್ಲ ನಾನು ಇವತ್ತಿಲ್ಲ ನಿನ್ನ ಏಳ ತಕ ಬಿಡಲ್ಲ. ನಾನು ಯಾರ ಮನೆ ಹಾಳು ಮಾಡೀನಿ, ಯಾರನ್ನ ಹಾಳು ಮಾಡಿದ್ದೀನಿ, ಎಂಥವ್ರ ಮನೆ ಹಾಳು ಮಾಡಿದ್ದೀನಿ, ನೀನು ಹಿಂಗೆ ಅಂತೇಳಿ ಕರೆಕ್ಟಾಗಿ ನೀನು ನನ್ನ ತೋರ್ಸೋವರೆಗೂ ಬಿಡಲ್ಲ. ನನ್ನ ಕತೆ ಕಟ್ಕೊಂಡ್ರೆ ನನ್ನ ಸುದ್ದಿಗೆ ಬಂದರೆ ಅದ್ರ ಕತೆನೇ ಬೇರೆ.
ಯಾರು? ಹ್ಞೂ, ರೀತಕ್ಕರ್ ಮನೆನೇ ಹಾಳು ಮಾಡಿರೋದು ಸಾಕು. ರೀತಕ್ಕರ್ ಮನೆ ಹಾಳು ಮಾಡಿದ್ಯಾ ಪಾಪ, ಅವ್ರು ಹೆಂಗಿದ್ರು. ಹ್ಞೂ, ಇಲ್ಲದೆಲ್ಲನ ಅವರಿಗೆ ಏನಾನ ಇದು ಮಾಡಿ ಎಲ್ಲ ಮಾಡ್ಸಿರೋಳು ನೀನೇ ಅಂತೆ. ಹ್ಞೂ, ಹಾಂ, ಇನ್ಯಾರ ಮನೆ ಹಾಳು ಮಾಡಿದ್ನಿ? ರೀತಿದಾತು. ಹಾಂ, ಇನ್ಯಾವಾಳ್ದು? ಅವ್ರದ್ದೇ ಇಷ್ಟೊಂದೈತೆ. ಅವ್ರ ಮನೆಗೆ ಅವ್ರ ಮಗ ಅವ್ರ ಗಂಡ ಎಲ್ಲ ಎಷ್ಟು ಚೆನ್ನಾಗಿದ್ರು. ಅವ್ರ ಗಂಡನ ದೂರ ಮಾಡಿದ್ರಿ. ಹ್ಞೂ, ಅವ್ರ ಮಗುಗೆ ಮದುವೆ ಮಾಡ್ಸಿರೋದು ಅವಳಿಂದ ಡೈವರ್ಸ್ ಕೊಡಿಸಿ ಅವಳಿಗೆ ಬೇರೆ ಮದುವೆ ಮಾಡಿ. ಹ್ಞೂ, ಇವಾಗ ನಮ್ಮನೆ ಹಾಳು ಮಾಡಿದ್ರಿ. ಹಾಂ, ಶಿಲ್ಪಕ್ಕರ್ಗೆ ಅವ್ರಿಗೆ ಭಾಗ ಕೊಟ್ಟಿಲ್ಲ. ಹ್ಞೂ, ಅವರಿಗೆ ಭಾಗ ಕೊಡ್ದಲೇನೆ ಇಲ್ಲದ ಪಾಪ ಅವ್ರ ಮಕ್ಳು ಮದುವೆ ಮಾಡಿ ಅವ್ರ ಊರ ಕಡೆಗೆ ಅವ್ರು ಅದೇ ಹೋದ್ರು. ಹ್ಞೂ, ಎಷ್ಟು ಜನ ಇವಾಗ ಅಲ್ಲೇ ಭೂಮಿ ಅಕ್ಕರ ಮನೆಯಾಗೆ ಅವ್ರಿಗೆಲ್ಲ ಇದು ಮಾಡಿದ್ರಿ. ಭೂಮಿ ಅಕ್ಕರ್ಗೂ ಮತ್ತು ಅವ್ರ ತಂಗಿಗೂ ಎಲ್ಲರಿಗೂ ತಂದಿಕ್ಕಿದ್ರಿ. ಅವ್ರ ಮನೆ ಹಾಳು ಮಾಡಿದ್ದೀರ. ತಿರ್ಗಾ ಇನ್ನೂ ಯಾರ್ಯಾರ್ದು ಐತೆ ಹೇಳೋರು ಊರಾಗ, ಒಬ್ರದಲ್ಲ. ಹ್ಞೂ, ಎಲ್ಲರದು ಹೇಳು, ಒಬ್ರದ್ದು ಬಿಡಬೇಡ. ಹ್ಞೂ, ಎಲ್ಲರದು ಹೇಳಿ, ಒಬ್ರದ್ದು ಬಿಟ್ಕಿಟ್ಟಿಯ. ನಾನು ಯಾರ ಮನೆ ಹಾಳು ಮಾಡೀನಿ ಯೋಸ್ ಮಂತ ಅಂತ ತೆಗ್ದೀನಿ, ಅವನು ಹೇಳ್ಬೇಕು. ಹ್ಞೂ, ಯಾರಿಗೆ ಮದುವೆ ಮಾಡ್ದಂಗೆ ನಾನು ಮದುವೆ ಮಾಡಬಾರ್ದು ಅಂತ ಇದು ಮಾಡಿದ್ದೀನಿ, ಅದೆಲ್ಲ ಹೇಳ್ಬೇಕು. ಹ್ಞೂ, ಎಲ್ಲ ಏನು ಗೊತ್ತಿಲ್ದಲೆ ತಿಳ್ಕೊಂಬದಲೆ ಮಾತಾಡಬಾರ್ದು. ಮಾತಾಡ್ತಿದ್ಯಾ ಮಾತಾಡು. ಹ್ಞೂ, ನೀನು ಮಾತಾಡಿದ್ದಾದ್ಮೇಲೆ ನಾನು ಮಾತಾಡ್ತೀನಿ. ಮಾತಾಡೆ, ಹೇಳೆ. ಇವತ್ತು ಇದು ಇತ್ಯರ್ಥ ಆಗಲೇಬೇಕು. ನನ್ನ ನಂಬ್ತಿಯಲ್ಲ ನೀನು? ಹಾಂ, ನೀನು ಹೆಂಗಂದೆ? ನೀನು ನನ್ನ ಹೆಂಗಂದೆ? ಹೆಂಗೆ ನೀನು ಮಾಡಿರೋದು ಕಂಬ್ತೀನಿ, ನೀನು ಮಾಡಿರೋದೇನು ಒಂದೊಂದೇ. ಹ್ಞೂ, ನೀನು ಮಾಡಿರೋದಕ್ಕೆ ಮತ್ತೆ ಅಂಬ್ತಾ ಇರೋದು ನಾನು. ಅವರು ಎಷ್ಟು ಚೆನ್ನಾಗಿದ್ರು ಹಂಗೆ. ಹ್ಞೂ, ಅವ್ರ ಮನೆ ಹಾಳು ಮಾಡಿ ಸಾಕು ಅಂತ ಅಲ್ಲಿ ದೀಪಿ ಅಂಬಳನ್ನ ತಂದು ನಮ್ಮ ಮನೆಗೆ ಕಟ್ಟಿರಿ. ನಮ್ಮ ಮನೆಯಾಗೆ ನಾವು ನಮ್ಮ ಅಕ್ಕರು ಎಲ್ಲ ಎಷ್ಟು ಚೆನ್ನಾಗಿದ್ವಿ, ನಮ್ಮ ಬಾಲ್ಬಾವರು ಎಲ್ಲಾನ. ಹ್ಞೂ, ಎಲ್ಲ ಚೆನ್ನಾಗಿದ್ದಾರನ್ನೆಲ್ಲ ದೂರ ಮಾಡಿ ಇಲ್ಲೊಂದೆಲ್ಲ ಹೇಳ್ಕೊಟ್ಟು ಬೇರೆ ಮಾಡ್ಕೊಂಡು ನಿಮ್ಮಂಗೆ ಮಾಡಿದ್ರಿ. ಇವತ್ತು ರೀತಕ್ಕರೆಲ್ಲ ಕಳ್ಕೊಂಡು ಬೀದಿ ಬಂದಾರೆ ಅಂದರೆ ಅದಕ್ಕೆ ನೀನೇ ಕಾರಣ. ಹ್ಞೂ, ಅಲ್ಲೇ ತಿರ್ಗಾ ಅವ್ರ ಮಗಳಿಗೂ ಶಿವಾನಿಗೂ ರೀತಕ್ಕನಿಗೂ ತಂದಿಕ್ಕಿ ತಾಯಿ ಮಗಳನ್ನ ದೂರ ಮಾಡಿರಿ. ತಿರ್ಗಾ ಗಂಡ ಹೆಂಡ್ತಿ ತಂದಿಕ್ಕಿ ಗಂಡ ಹೆಂಡ್ತಿನ ದೂರ ಮಾಡಿರಿ. ಇವಾಗ ಮಗುಗೂ ತಂದಿಕ್ಬೇಕು ಅಂತ ನೋಡ್ತಾ ಇದ್ದೀರಿ ನೀವು. ಹ್ಞೂ, ಎಲ್ಲಾರ್ಗು ಇದನ್ನ ಮಾಡಿದ್ರಿ. ಊರಾಗ ಒಬ್ರನ್ ಬಿಟ್ಟಿಲ್ಲ, ಒಬ್ರನ್ ಬಿಟ್ಟಿಲ್ಲ. ಹ್ಞೂ, ಅಲ್ಲಿ ಮತ್ತು ಪುಣ್ಯನೂ ಅವಳು ಚೆನ್ನಾಗಿರ್ಬೇಕಂತ ಆ ಶಿವನಿಗೂ ಅವಳಿಗೂ ತಂದಿಕ್ಕಿದ್ರಿ. ಹಾಂ, ಅವ್ರ ಮನೆಯಾಗೆ ಎಲ್ಲ ನನಗೆಲ್ಲ ಗೊತ್ತು. ಹ್ಞೂ, ನಾನು ಹೊರಕ್ಕೆ ಹೋಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಎಲ್ಲ ತಿಳ್ಕೊಂಡಿದ್ದೀನಿ. ನಾವು ಒಬ್ರ ತಾಗಿ ಇನ್ನೂವರೆಗೂ ನಾನು ಮಾತಾಡ್ದಾಳಲ್ಲ, ಜಗಳ ಮಾಡ್ಕೊಂಡಾಳಲ್ಲ. ನಮ್ಮ ರತ್ನಕ್ಕನ ಮನೆಯಾಗಿದ್ರು ನಾನು ಅಕ್ಕಂತಾಗ ಯಾವತ್ತೂ ಒಂದು ಜಗಳ ಮಾಡ್ಕೊಂಡಿಲ್ಲ, ಏನಿಲ್ಲ, ತುಟಿ ಎರಡು ಮಾಡಿರಲಿಲ್ಲ. ಇವತ್ತು ಮಾತಾಡ್ತಾ ಇದ್ದೀನಿ ಇವೆಲ್ಲ ಮಾತುಗಳನ್ನ. ಹ್ಞೂ, ನೀನು ನನಗೆ ಏನು ಗೊತ್ತಿಲ್ಲ ಅಂತ ತಿಳ್ಕೊಬಿಟ್ಟಿದ್ಯಾ. ಹ್ಞೂ, ಇನ್ನು ಎಷ್ಟೆಷ್ಟು ಇದು ಮಾಡಿದೀಯ ಗೊತ್ತೇ? ಆ ಸೇವಂತಿ ಅವಳ ಜೀವನ ಹಾಳು ಮಾಡಿ ಕೊನೆಗೆ ಒಳ್ಳೆಳು ಅನ್ನಿಸ್ಕೋಬೇಕು ನಾನು ಅಂತೇಳಿ ಅವಳನ್ನ ಮದುವೆ ಆಗಿರೋಂಥ ನಿನ್ನ ಮಗುಗೆ ಡೈವರ್ಸ್ ಕೊಡಿಸಿ ಇಲ್ಲೋದು ಇದು ಮಾಡಿದೆ. ಹ್ಞೂ, ತಿರ್ಗಾ ಅವ್ರ ಮನೆಗೆ ಹಂಗೆ ಕಲಕ್ಕರ್ ಮನೆಗೆ ವೈಷ್ಣು ಬೇಮನ್ ಜೀವನ ಹಾಳು ಮಾಡಿ ತಿರ್ಗಾ ಅದನ್ನೊಂದು ಮಾಡೋದು ಅದು. ಹ್ಞೂ, ಒಟ್ಟಿನಲ್ಲಿ ನೀನಾಗಿ ನೀನು ಹಾಳು ಮಾಡ್ತೀಯ, ನೀನಾಗಿ ನೀನು ಒಳ್ಳೆ ಮಾಡ್ತೀಯ. ಊರಾಗ ಯಾರನ್ನ ಕಾಮ್ದಿಲ್ದರು ಏ ಲಕ್ಷ್ಮಕ್ಕೆ ಒಳ್ಳೆಳಪ್ಪ, ಭಾಳ ಒಳ್ಳೆ ಮನಸ್ತಿ ಅನ್ಬೇಕು. ಹ್ಞೂ, ಅಂತ ಮಾಡ್ತೀಯ ನೀನು.
ಏಯ್, ನೀನು ಮಾತಾಡಬೇಡ ನೋಡು.
ಸುಮ್ಮನಿರು ಬಲಪ್ಪ, ಬಲ ಸುಮ್ಮನಿರು, ಮಾತಾಡಲಿ ಸುಮ್ಮನಿರು. ಹಾಂ, ಹೇಳು, ಇನ್ನೂ ಯಾರ್ಯಾರ ಜೀವನ ಹಾಳು ಮಾಡೇನಿ ಹೇಳು. ಈಗ ಹೇಳ ತಕ ಬಿಡಲ್ಲ. ಹ್ಞೂ, ಎಲ್ಲರ ಮಂತಕ್ ನಾನು ಜುಟ್ಟು ಹಿಡ್ಕೊಂಡು ಹೇಳ್ಕೊಂಡು ಹೋಗ್ತೀನಿ. ಹ್ಞೂ, ಹೇಳಿ. ಏ ಸುಮ್ಮನಿರಮ್ಮ ಪದ್ಮ, ಅವಳು ಒಳ್ಳೆಳಲ್ಲ, ಸುಮ್ಮನಿರು, ರಾಕ್ಷಸಿ ಅಂತಾಳ ಅಂತಾರೆ ಕೊಟ್ಟೆ. ಕಚ್ಚೆ ಮೇಲೆ ಕಲ್ಲಾಕಿ ನಾವು ಸಿಡಿಸೆ ಮತ್ಕಿನ ಸುಮ್ಮನಿರೋದಾಚಿ ಸುಮ್ಮನಿರು ಅಂತ ಹೇಳಿರ್ ನಿನ್ ಕೇಳಲ್ಲ. ಇಲ್ಲ, ಹೇಳ್ಬೇಕು, ಅವಳು ಹೇಳೋ ತಕ ಬಿಡಲ್ಲ ಕಣೆ. ಹ್ಞೂ, ಹೇಳಿ ಹೇಳಿ, ಇನ್ನು ಯಾರ್ಯಾರ ಮನ್ ತೆಗ್ದೆ ಹೇಳು, ಒಂದು ಮನೆನ ಬಿಟ್ಕೊಡ್ದು ನನಗೆ. ಹ್ಞೂ, ನನ್ನ ಊರಾಗ ಇನ್ನೂ ಯಾರ್ಯಾರ ಮನ್ ತೆಗ್ದೆ ಅಂತ ಹೇಳ್ಬೇಕು. ಕೋಮ್ಲಕ್ಕರ ಮನೆಯಾಗೆ ಹಾಂ ಅವ್ರ ಮನೆಯಾಗೆ ಗಂಡಂಗೆ ತಂದಿಕ್ಕಿ ಅವರು ಅಕ್ಕ ತಂಗಿರೆಲ್ಲ ಚೆನ್ನಾಗಿದ್ರು. ಗಂಡ ಊರು ಬಿಟ್ಟು ಹೋಗಂಗೆ ಮಾಡಿದೆ. ತಿರ್ಗಾ ಇಲ್ಲಿ ರಂಜಿ ಅಕ್ಕ ಗಂಡಗೂ ಇವಳು ಇವಳು ಎಂತಳು, ಇವರ ಅವ್ರ ಮನೆಯಾಗೆಲ್ಲ ತಂದಿಕ್ಕಿ, ವೈಷ್ಣವ್ರ ಅಪ್ಪ ಅಮ್ಮಿಗೆಲ್ಲ ತಂದಿಕ್ಕಿ ಅವ್ರನ್ನೆಲ್ಲ ಇದು ಮಾಡಿದೆ. ಒಟ್ನಲ್ಲಿ ನೀನು ಹೆಂಗೆ ಮಾಡ್ತೀಯ, ಜಗಳಗಾಡಂಗೆ ಮಾಡ್ತೀಯ, ಗುದ್ದಾಡಂಗೆ ಮಾಡ್ತೀಯ, ತಿರ್ಗ ಅವರೆಲ್ಲನ ಚೆನ್ನಾಗಿ ಹಂಗೆ ಮಾಡ್ತೀಯ, ಒಳ್ಳೆ ಅನ್ನಿಸ್ಕೋಬೇಕಂತ ನೀನು. ಏ ಊರಾಗೆಲ್ಲ ಲಸ್ಮಕ್ ಒಳ್ಳೆಳಪ್ಪ, ನ್ಯಾಯಸ್ತಿ, ನ್ಯಾಯ ಮಾಡ್ತಾಳೆ, ಒಂದು ಮಾಡ್ತಾಳೆ, ಒಳ್ಳೇದು ಮಾಡ್ತಾಳೆ ಅಂತ ಅನ್ನಿಸ್ಕೋಬೇಕು ಅಮ್ಮಂಗೆ ಮಾಡೋದು ನೀನು. ಯಾಕಂದರೆ ನಿಮ್ಮ ಮನೆಯಾಗೆಲ್ಲ ಸರಿಯಾಗೈತಲ್ಲ ಅದಕ್ಕೆ. ಎಷ್ಟು ಇದು ಮಾಡಿದ್ಯಾ ನೀನು. ಪಾಪ ಎಂತೆಂಥವ್ರಿಗೆ ಹೆಂಗೆ ಹೆಂಗೆ ಮಾಡಿದ್ಯಾ, ಒಬ್ಬೊಬ್ರು ಊರು ಬಿಟ್ಟು ಅದೇ ಹೋಗ್ಯವ್ರೆ. ಎಂತೆಂಥ ಕೆಲಸ ಮಾಡಿದ್ಯಾ ನೀನು. ಥೂ. ಪಾಪ ಆ ಕವನಕ್ಕರ್ ಮನೆಯಾಗೆಲ್ಲ ಹಂಗೆ ತಂದಿಕ್ಕಿಯ, ಪ್ರೀತಿ ಅಕ್ಕರ್ ಮನೆಯಾಗೂ ಎಲ್ಲ ತಂದಿಕ್ಕಿ ಎಲ್ಲರನ್ನೂ ದೂರ ಮಾಡಿದ್ಯಾ ನೀನು. ಎಲ್ಲರನ್ನೂ ದೂರ ಮಾಡಿ ಎಲ್ಲ ಒಂದು ಮಾಡಿರೋದು ನೀನು. ಆ ಸುಗುಣಕ್ಕರ್ ಮನೆಯಾಗೆ ಅವ್ರಿಗೂ ಅವ್ರ ಸೊಸೆಯವ್ರಿಗೂ ಎಲ್ಲರಿಗೂ ತಂದಿಕ್ಕಿ, ಮಕ್ಕಳಿಗೂ ಎಲ್ಲರಿಗೂ ತಂದಿಕ್ಕಿ ಅವ್ರಿಗೆ ತಿರ್ಗಿ ಬೇರೆ ಮದುವೆ ಮಾಡಿಸಿದ್ಯಾ. ಅವನಿಗೆ ವಿಕಿಗೆ ಬೇರೆ ಮದುವೆ ಮಾಡಿಸಿರೋದು ನೀನು. ಅವಳು ಪಾಪ ಮದುವೆ ಆಗಿ ಅಂತ ಚೆನ್ನಾಗಿದ್ಲು. ಅವ್ರನ್ನೆಲ್ಲ ದೂರ ಮಾಡಿ ಎಲ್ಲದೆಲ್ಲ ಥರ ನೀನು ಇಷ್ಟೆಲ್ಲ ಮಾಡಿದ್ಯಾ ನೀನು. ಹೇಳಿರೆ ಎಷ್ಟು ಜನದವು ಎಷ್ಟು ಇದಾವತ್ತೆ ನಮ್ಮ ಊರಾಗೆ ನೀನು ಮಾಡಿರವು. ಆದರೆ ಯಾರು ಮಾತಾಡಲ್ಲ. ಇವತ್ತು ನಾನು ನಂಬ್ತಾ ಇದ್ದೀನಿ, ನಾನು ಎದ್ರಿಕಮ್ದಂಗೆ ಮಾತಾಡ್ತೀನಿ, ನಾನು ಅದಕ್ಕೆ ಇವತ್ತು ಹೇಳ್ತಾ ಇದ್ದೀನಿ. ಹೇಳೆ, ಇನ್ನು ಯಾರ್ಯಾರು ದಾಳ್ ಮಾಡಿದ್ದೀನಿ ಹೇಳು. ಹೇಳೆ, ಎಳ್ಕೊಂಡು ಹೋಗ್ತೀನಿ ಅವ್ರ ತಕ್ಕೆ ಬಿಡಲ್ಲ ನಾನು. ಅದು ಯಾರ್ಯಾರ ಜೀವನ ಹಾಳು ಮಾಡಿದ್ನ ಅವ್ರ ತಕ್ಕೆಲ್ಲ ಎಳ್ಕೊಂಡು ಹೋಗ್ತೀನಿ ನಾನು, ಬಿಡಲ್ಲ ಕಣೆ, ಬಿಡಲ್ಲ ಕಣೆ. ಯಾಕೆ ಎಳ್ಕೊಂಡು ಹೋಗ್ತೀಯ? ಎಳ್ಕೊಂಡು ಹೋದ್ರೆ ಏನು ಬರಂಗೈತೆ ಆಗೋಗಿರೋಕೆ. ಸುಮ್ಮ ಮುಚ್ಕೊಂಡಿರು, ಏನು ಮಾತಾಡ್ತೀಯ ಮತ್ತೆ? ಅಕ್ಕನ ಯಾಕೆ ಹಂಗೆ ಅಂತೀಯ? ಅವ್ರೇನು ಯಾರ ಮನೆ ಹಾಳು ಮಾಡಿಲ್ಲ. ನಿನ್ನಂತರಿನ ಹಾಳು ಮಾಡಿರೋದು. ಹೇಳಿ ಸುಮ್ಮನೆ, ಹೇಳಿ ಹೇಳು, ಇನ್ನೂ ಯಾವ್ಯಾವ ಮನೆ ಹಾಳು ಮಾಡಿದ್ದೀನಿ ಅಂತ ಹೇಳು. ನೋಡಿದ್ರಲ್ಲ ವೀಕ್ಷಕ, ಹೇಳು ಪದ್ಮ, ನನ್ನ ನೀನು ಒಂದೊಂದು ಮನೆ ಹಾಳು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ಯಾರ್ಯಾರ ಮನೆ ಅಂತ ಕೇಳೋಕ್ಕೆಲ್ಲ ಹೇಳ್ತಾ ಇದ್ದಾಳೆ. ಎಲ್ಲ ಕೇಳ್ತಾ ಇದ್ದೀನಿ, ಎಲ್ಲನ ತಾಳ್ಮೆಯಿಂದನ ಕೇಳಿಸ್ಕೊಂತ ಇದ್ದೀನಿ. ಇನ್ನು ನಾನು ಶುರು ಮಾಡಿದ್ರೆ ಅವಳು ಬಾಯಿ ಮುಚ್ಕೊಂಡು ಸುಮ್ಮನಾಗಬೇಕು. ಹಂಗೆ ನಾನು ಶುರು ಮಾಡ್ತೀನಿ. ತಿರ್ಗ ಇವಳ ಸುದ್ದಿ ಯಾಕನ ಬಂದಪ್ಪ ಅನ್ಕೋಬೇಕು. ನಾನೇನು ನಾಲ್ಕು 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 ತೀರ್ತಾ ತೀರ್ತಾನೆ ಹೇಳ್ಬೇಡ್ತೀನಿ. ನಾನು ಬಾಯಿ ಮಾತನ್ನ ಹೇಳಲ್ಲ, ನಾನು ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ. ನೋಡ್ರಿ, ನಾನು ಒಂದೊಂದು ಮನೆ ಹಾಳು ಮಾಡಿಲ್ಲ ಅಂತ ನಾನು ಮಾಡೋದು ಏನಾದ್ರು ತಪ್ಪಿದ್ರೆ ನೀವೇ ಕ್ಷಮಿಸ್ರಿ. ನಾನೀಗ ಅನ್ಯಾಯ ಆಗ್ತಿರೋರು ನ್ಯಾಯ ಕೊಡಿಸ್ತೀನಿ ಹೊರ್ತುನು ನಾನು ಯಾವತ್ತೂ ಅನ್ಯಾಯ ಆಗಂಗೆ ಯಾರನ ಊರಾಗ ಅನ್ಯಾಯ ಆಗಂಗೆ ನಾನು ಮಾಡಿದ್ದೀನಿ ಅಂತ ಕೇಳಿ ಕೆಟ್ಟರಿಗೆ ನಾನು ಇವತ್ತು ಕೆಟ್ಟದ್ದಾಗಂಗೆ ಮಾಡ್ತೀನಿ, ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಮಾಡಿದ್ದೀನಿ, ಇಲ್ಲ ಅಂತ ಅಲ್ಲ. ಆದರೆ ಕೆಟ್ಟರಿಗೆ ನಾನು ಕೆಟ್ಟದ್ದು ಮಾಡೀನಿ, ಒಳ್ಳೆಯವ್ರಿಗೆ ಮೋಸ ಆಗ್ತಿರೋರಿಗೆ ನ್ಯಾಯ ಕೊಡ್ಸಿದ್ದೀನಿ ಅಷ್ಟೇ. ಇವಾಗ ನೋಡ್ರಿ, ಇವರಿಗೆ ಮೋಸ ಆಗ್ತಿತ್ತು ಬಾಳನು ರತ್ನಂಗೆ, ಅದನ್ನು ನಾನು ಬಂದು ನ್ಯಾಯ ಕೊಡಿಸ್ದೆ. ಮಿಕ್ಸಿ ಕುಕ್ಕರೂ ಸಿಕ್ಕಿವು ಇವ್ರಿಗೆ, ಮನೆ ಕಟ್ಕೊಂಬಕ್ಕೆ ಸೈಟನ್ನು ಬಂತು. ಹಿಂಗೆ ಹಿಂಗೆ ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ತೀನಿ ಅಷ್ಟು ಬಿಟ್ಟರೆ ನಾನು ಯಾರ ಮನೆಯೂ ಹಾಳು ಮಾಡಿಲ್ಲ ಅಂತ ನನಗೆ ಅನಿಸುತ್ತೆ. ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ನನಗೆ ಗೊತ್ತಿಲ್ಲ. ನಮ್ಮ ವೀಕ್ಷಕರ ಅಭಿಪ್ರಾಯನ ನನ್ನ ಬಗ್ಗೆ ತಿಳಿಸಿ ಅಂತೇಳಿ ಎಲ್ಲರ ಹತ್ರ ಕೇಳ್ಕೊಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.